Fact number 1. ಸಮುದ್ರದ ಉಪ್ಪು ನೀರು ಸಾಮಾನ್ಯವಾಗಿ ಮರವನ್ನು ಬೇಗನೆ ಕೊಳೆಸುತ್ತದೆ. ಆದರೆ ಕಪ್ಪು ಸಮುದ್ರದ ಆಳದಲ್ಲಿ ಸುಮಾರು 2400 ವರ್ಷಗಳಷ್ಟು ಹಳೆಯದಾದ ಗ್ರೀಕ್ ಹಡಗೊಂದು ಇಂದಿಗೂ ಸುಸ್ಥಿತಿಯಲ್ಲಿದೆ. ಹೇಗೆಂದರೆ, ಕಪ್ಪು ಸಮುದ್ರದ ಆಳದಲ್ಲಿ ಆಮ್ಲಜನಕವೇ ಇಲ್ಲದ ಕಾರಣ ಅಲ್ಲಿ ಬ್ಯಾಕ್ಟೀರಿಯಾಗಳು ಬದುಕಲು ಸಾಧ್ಯವಿಲ್ಲ. ಇದರಿಂದಾಗಿ ಆ ಹಡಗು ಎಷ್ಟು ಚೆನ್ನಾಗಿ ಉಳಿದಿದೆ ಎಂದರೆ, ಹಡಗಿನ ಮೇಲಿರುವ ಸಣ್ಣ ಕೆತ್ತನೆಗಳು ಕೂಡ ಇಂದಿಗೂ ಸ್ಪಷ್ಟವಾಗಿ ಕಾಣಿಸುತ್ತವೆ. ಫ್ಯಾಕ್ಟ್ ನಂಬರ್ 2. ರೊಮ್ಯಾನಾಸ್ಕೋ ಬ್ರಾಕೊಲಿ ಎಂಬ ವಿಚಿತ್ರ ತರಕಾರಿ ನೋಡಲು ಸುರುಳಿಯಾಕಾರದ ಗೋಪುರದಂತೆ ಇರುತ್ತದೆ. ಇದರ ವಿಶೇಷ ಎಂದರೆ ಇದೊಂದು ನೈಸರ್ಗಿಕ ಫ್ರಾಕ್ಟಲ್. ಅಂದರೆ ಈ ತರಕಾರಿಯ ಒಂದು ಸಣ್ಣ ಭಾಗವನ್ನು ತೆಗೆದು ನೋಡಿದರೆ ಅದು ಇಡೀ ತರಕಾರಿಯ ಆಕಾರವನ್ನೇ ಹೊಂದಿರುತ್ತದೆ. ಫ್ಯಾಕ್ಟ್ ನಂಬರ್ 3. ಜರ್ಮನಿಯ ಹಾಲ್ಬರ್ಸ್ಟಾಟ್ ಎಂಬಲ್ಲಿ ಒಂದು ವಿಶಿಷ್ಟವಾದ ಮ್ಯೂಸಿಕಲ್ ಆರ್ಗನ್ ಇದೆ. ಇಲ್ಲಿ 2001ರಲ್ಲಿ ಒಂದು ಸಂಗೀತ ಕಚೇರಿ ಪ್ರಾರಂಭವಾಯಿತು. ಈ ಸಂಗೀತವು ಎಷ್ಟು ನಿಧಾನವಾಗಿ ನುಡಿಸಲ್ಪಡುತ್ತದೆ ಎಂದರೆ, ಇದು ಮುಗಿಯಲು ಬರೋಬ್ಬರಿ 639 ವರ್ಷಗಳು ಬೇಕು. ಅಂದರೆ ಈ ಸಂಗೀತ ಕಚೇರಿಯು ಕ್ರಿಸ್ತಶಕ 2640ರಲ್ಲಿ ಕೊನೆಗೊಳ್ಳಲಿದೆ. ಇಲ್ಲಿ ಒಂದು ಸ್ವರದಿಂದ ಇನ್ನೊಂದು ಸ್ವರಕ್ಕೆ ಬದಲಾಗಲು ಕೆಲವೊಮ್ಮೆ ವರ್ಷಗಳೇ ಬೇಕಾಗುತ್ತದೆ. ಫ್ಯಾಕ್ಟ್ ನಂಬರ್ 4. ನೀವು ಕತ್ತಲಲ್ಲಿ ಚೇಳಿನ ಮೇಲೆ ನೇರಳೆ ಬೆಳಕನ್ನು ಹರಿಸಿದರೆ ಅದು ಗಾಢವಾದ ನೀಲಿ ಅಥವಾ ಹಸಿರು ಬಣ್ಣದಲ್ಲಿ ಪ್ರಕಾಶಮಾನವಾಗಿ ಮಿಂಚುತ್ತದೆ. ಚೇಳಿನ ಹೊರಕವಚದಲ್ಲಿ ಬೀಟಾ ಕಾರ್ಬೋಲಿನ್ ಎಂಬ ರಾಸಾಯನಿಕ ಇರುವುದರಿಂದ ಇದು ಸಾಧ್ಯವಾಗುತ್ತದೆ. ಚೇಳು ಸತ್ತ ನಂತರವೂ ಅದರ ಅಸ್ಥಿಪಂಜರವು ಹೀಗೆ ಹೊಳೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಎಂಬುದು ವಿಜ್ಞಾನಿಗಳು ಇಂದಿಗೂ ಆಶ್ಚರ್ಯದ ಸಂಗತಿ. ಫ್ಯಾಕ್ಟ್ ನಂಬರ್ 5. ಅಮೆರಿಕದ ಮಿನಿಪೋಲಿಸ್ನಲ್ಲಿರುವ ಅನೆಕೋಯಿಕ್ ಚೇಂಬರ್ ಜಗತ್ತಿನ ಅತಿ ನಿಶ್ಶಬ್ದವಾದ ಸ್ಥಳವಾಗಿದೆ. ಇದು ಎಷ್ಟು ನಿಶ್ಶಬ್ದವಾಗಿದೆ ಎಂದರೆ ಇಲ್ಲಿ ಯಾರೂ ಕೂಡ 45 ನಿಮಿಷಗಳಿಗಿಂತ ಹೆಚ್ಚು ಕಾಲ ಇರಲು ಸಾಧ್ಯವಿಲ್ಲ. ಅಲ್ಲಿ ಗಾಳಿಯ ಚಲನೆಯ ಶಬ್ದ ಕೂಡ ಇರುವುದಿಲ್ಲ. ಹಾಗಾಗಿ ಸ್ವಲ್ಪ ಸಮಯದ ನಂತರ ನಿಮಗೆ ನಿಮ್ಮ ಸ್ವಂತ ಹೃದಯ ಬಡಿತ, ಶ್ವಾಸಕೋಶದ ಗಾಳಿಯ ಶಬ್ದ ಮತ್ತು ನಿಮ್ಮ ಕಿವಿಯ ಒಳಗಿನ ರಕ್ತ ಸಂಚಲನದ ಶಬ್ದ ಕೂಡ ಸ್ಪಷ್ಟವಾಗಿ ಮತ್ತು ಭಯಾನಕವಾಗಿ ಕೇಳಿಸಲು ಶುರುವಾಗುತ್ತದೆ. ಮನುಷ್ಯರು ಅಲ್ಲಿ ಕುಳಿತರೆ ತಮ್ಮ ಸಮತೋಲನವನ್ನೇ ಕಳೆದುಕೊಳ್ಳುತ್ತಾರೆ.
ಫ್ಯಾಕ್ಟ್ ನಂಬರ್ 6. ಮರಕುಟಿಕ ಮರವನ್ನು ಅತಿ ವೇಗವಾಗಿ ಕುಟ್ಟುವಾಗ ಅದರ ತಲೆಗೆ ಭೀಕರವಾದ ಅಪಘಾತ ಉಂಟಾಗಬೇಕಿತ್ತು. ಆದರೆ ಅದರ ನಾಲಿಗೆ ಎಷ್ಟು ಉದ್ದವಾಗಿದೆ ಎಂದರೆ ಅದು ಬಾಯಿಯಿಂದ ಹೊರಬಂದು ಅದರ ಇಡೀ ಮೆದುಳನ್ನು ಸುತ್ತುವರೆದಿರುತ್ತದೆ. ಇದು ಒಂದು ಹೆಲ್ಮೆಟ್ ಅಥವಾ ಶಾಕ್ ಅಬ್ಸರ್ಬರ್ ತರಹ ಕೆಲಸ ಮಾಡುತ್ತದೆ. ಇದರಿಂದಾಗಿ ಮರಕ್ಕೆ ಜೋರಾಗಿ ಹೊಡೆದರೂ ಅದರ ಮೆದುಳಿಗೆ ಯಾವುದೇ ಹಾನಿಯಾಗುವುದಿಲ್ಲ. ಫ್ಯಾಕ್ಟ್ ನಂಬರ್ 7. ಹಗಲಿನಲ್ಲಿ ಐಫೆಲ್ ಟವರ್ನ ಫೋಟೋ ತೆಗೆಯುವುದು ಸಾಮಾನ್ಯ. ಆದರೆ ರಾತ್ರಿಯ ಹೊತ್ತು ಐಫೆಲ್ ಟವರ್ ಬೆಳಗುತ್ತಿರುವಾಗ ಅದರ ಫೋಟೋ ತೆಗೆಯುವುದು, ಅದನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳುವುದು ತಾಂತ್ರಿಕವಾಗಿ ಕಾನೂನು ಬಾಹಿರ. ಏಕೆಂದರೆ ಐಫೆಲ್ ಟವರ್ನ ಆ ವಿಶಿಷ್ಟವಾದ ಲೈಟಿಂಗ್ ಡಿಸೈನ್ ಇಂದಿಗೂ ಕಾಪಿರೈಟ್ ಅಡಿಯಲ್ಲಿದೆ. ನೀವು ಫೋಟೋ ತೆಗೆದು ನಿಮ್ಮ ಫ್ರೆಂಡ್ಸ್ಗೆ ಕಳಿಸಬಹುದು, ಆದರೆ ಅದನ್ನು ಮಾರಾಟ ಮಾಡಿದರೆ ಅದು ಫ್ರೆಂಚ್ ಕಾನೂನಿನ ಪ್ರಕಾರ ಅಪರಾಧವಾಗುತ್ತದೆ. ಫ್ಯಾಕ್ಟ್ ನಂಬರ್ 8. ನಿಮಗೆ ಗೊತ್ತಾ, ಕತ್ತಿ ಮೀನು ಅಥವಾ ಸ್ಕಿಂಕ ಎಂಬ ಹಲ್ಲಿಯ ಒಂದು ತಳಿಯ ರಕ್ತ ಮತ್ತು ಮೂಳೆಗಳು ಹಸಿರು ಬಣ್ಣದಲ್ಲಿ ಇರುತ್ತವೆ. ಮನುಷ್ಯನ ರಕ್ತದಲ್ಲಿ ಕೆಂಪು ಬಣ್ಣದ ಹಿಮೋಗ್ಲೋಬಿನ್ ಇರುವಂತೆ ನ್ಯೂಗಿನಿಯಾದಲ್ಲಿ ಕಂಡುಬರುವ ಈ ಲಿಗೋಸೋಮಾ ಹಲ್ಲಿಯ ರಕ್ತದಲ್ಲಿ ಬಿಲಿವರ್ಡಿನ್ ಎಂಬ ಪಿಗ್ಮೆಂಟ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಇದು ಎಷ್ಟು ಪ್ರಬಲವಾಗಿದೆ ಅಂದರೆ ಆ ಹಲ್ಲಿಯ ಸ್ನಾಯುಗಳು, ನಾಲಿಗೆ ಮತ್ತು ಮೂಳೆಗಳು ಕೂಡ ಸಂಪೂರ್ಣವಾಗಿ ಹಸಿರು ಬಣ್ಣಕ್ಕೆ ತಿರುಗುತ್ತವೆ. ಫ್ಯಾಕ್ಟ್ ನಂಬರ್ 9. ಪುರಾತತ್ವ ಶಾಸ್ತ್ರಜ್ಞರು ಈಜಿಪ್ಟ್ನ ಪುರಾತನ ಪಿರಮಿಡ್ಗಳನ್ನು ಸಂಶೋಧಿಸುವಾಗ ಸುಮಾರು 3000 ವರ್ಷಗಳಷ್ಟು ಹಳೆಯದಾದ ಜೇನುತುಪ್ಪದ ಮಡಿಕೆಗಳನ್ನು ಪತ್ತೆ ಹಚ್ಚಿದ್ದಾರೆ. ಆಶ್ಚರ್ಯದ ವಿಷಯವೇನೆಂದರೆ ಆ ಜೇನುತುಪ್ಪವು ಇಂದಿಗೂ ಕೆಟ್ಟಿಲ್ಲ. ಜೇನುತುಪ್ಪದಲ್ಲಿ ತೇವಾಂಶ ಕಡಿಮೆ ಇರುವುದರಿಂದ ಮತ್ತು ಅದು ನೈಸರ್ಗಿಕವಾಗಿ ಆಮ್ಲೀಯವಾಗಿರುವುದರಿಂದ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ 3 ವರ್ಷಗಳ ನಂತರವೂ ಆ ಜೇನುತುಪ್ಪವನ್ನು ಇಂದಿಗೂ ಸುರಕ್ಷಿತವಾಗಿ ತಿನ್ನಬಹುದು. ಫ್ಯಾಕ್ಟ್ ನಂಬರ್ 10. ನಮಗೆ ದೊಡ್ಡ ಜೀವಿ ಎಂದರೆ ನೀಲಿ ತಿಮಿಂಗಲ ನೆನಪಾಗುತ್ತದೆ. ಆದರೆ ಅಮೆರಿಕದ ಉತಾ ಎಂಬಲ್ಲಿ ಪಾಂಡೋ ಎನ್ನುವ ಕಾಡು ಇದೆ. ಇದು ನೋಡಲು ಸಾವಿರಾರು ಮರಗಳಿರುವ ಕಾಡಿನಂತೆ ಕಂಡರೂ ವಾಸ್ತವವಾಗಿ ಇಡೀ ಕಾಡಿಗೆ ಒಂದೇ ಒಂದು ಮರ. ಈ ಮರದ ಎಲ್ಲ 47,000 ಕಾಂಡಗಳು ಭೂಮಿಯ ಅಡಿಯಲ್ಲಿ ಒಂದೇ ಬೃಹತ್ ಬೇರಿನ ವ್ಯವಸ್ಥೆಗೆ ಜೋಡಿಸಲ್ಪಟ್ಟಿವೆ. ಇದು ಜಗತ್ತಿನ ಅತಿ ಹೆಚ್ಚು ತೂಕವಿರುವ ಏಕೈಕ ಜೀವಿಯಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಅಂತ.